ಚಂದು ಅಂತ ಕಲಬುರಗಿ ಮೂಲತದವನು. ಆ, ನಾನು ಬಜಾರ್ ಸಿನಿಮಾದಲ್ಲಿ ಖಳನಾಯಕಾಗಿ ನ- ಪಾತ್ರ ಮಾಡಿದ್ದೇನೆ. ಸೊ ನನಗೆ ಸಂಪೂರ್ಣ ಸಪೋರ್ಟ್ ಆಗಿ ನನಗೆ ಹುಲಿ ನಾಗೂರ್ ಅವರು ಸಪೋರ್ಟ್ ಮಾಡಿದ್ದಾರೆ. ಸೊ ಈ ಬಜಾರ್ ಸಿನಿಮಾ ಅನ್ನೋದು ಬಂದ್ಬಿಟ್ಟು ಒಂದು ಮೆಸೇಜ್ ಇದೆ. ಅಂದರೆ ಇವಾಗಿನ ಯಂಗ್ಸ್ಟರ್ಸು ಸಡನ್ ಆಗಿ ಕೋಪದಲ್ಲಿ ಏನೆಲ್ಲ ಮಾಡ್ಕೊಂಡು ಏನೆಲ್ಲ ಆಗ್ತಾ ಇದ್ದಾರೆ. ಆಮೇಲೆ ಅವ್ರಿಗೆ ಒಂದು ಮುಂದಿನ ಭವಿಷ್ಯ ಗೊತ್ತಿಲ್ಲ, ನಾವು ಏನು ಆಗ್ತೀವಿ, ಮುಂದಿನ ಭವಿಷ್ಯ ಏನಿದೆ, ನಮ್ಮ ತಂದೆ ತಾಯಿ, ನಮಗೆ ಬಂಧು ಬಳಗ ಯಾರು ನಮ್ಗೆ ಇಲ್ಲೋ ಅದೇನು ಗೊತ್ತಿಲ್ಲ ಅವ್ರಿಗೆ. ಸಡನ್ ಆಗಿ ಮುನ್ನುಗ್ತಾ ಇದ್ದಾರೆ. ಸೊ ಎಲ್ಲ ಯುವಕರಿಗೆ ಒಂದು ಮೆಸೇಜ್ ಇದೆ ಇದು. ಸೊ ನಮ್ಮ ತಂದೆ ತಾಯಿ, ನಮ್ಮ ನಮ್ಮ ಕುಟುಂಬ, ನಾವು ವಿದ್ಯಾಭ್ಯಾಸ ನಾವು ಚೆನ್ನಾಗಿ ಮಾಡಿದ್ರೆ ನಾವು ಒಂದು ಹಂತಕ್ಕೆ ಬರ್ಬೋದು, ಎಲ್ಲರೂ ನಮ್ಗೆ ರೆಸ್ಪೆಕ್ಟ್ ಕೊಡ್ತಾರೆ ಅನ್ನೋದು ಒಂದು ಮೆಸೇಜ್ ಇದೆ. ಸಿನಿಮಾ ಬಂದ್ಬಿಟ್ಟು ಎಲ್ಲ ಕಲಬುರ್ಗಿ ಮೂಲತಃ ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ. ಯಾರು ಇದರಲ್ಲಿ ಯಾರು ಪ್ರತಿಭಾವಂತರು ಇಲ್ಲ, ಯಾರು ದೊಡ್ಡ ಮನೆಯವರು ಇಲ್ಲ, ಯಾರು ದೊಡ್ಡವರು ದೊಡ್ಡವರು ಯಾರು ಇಲ್ಲ.
ಆಕಾಶ ಇತ್ತಂದ್ರ ಬರ್ತದ ಹಿಂದ್ಗಡೆ.
ಎಲ್ಲ ಆಟೋ ಚಾಲಕರು ಬಂದ್ಬಿಟ್ಟು, ಪ್ಲಂಬರ್ ವರ್ಕ್ ಬಂದ್ಬಿಟ್ಟು, ಹಾಲು ಹಾಕೋರು ಬಂದ್ಬಿಟ್ಟು, ಪ್ರತಿಯೊಬ್ಬರು ಸೇರ್ಸ್ಕೊಂಡು ಮಾಡಿರೋಂಥ ಸಿನಿಮಾ. ಸೊ ಈ ಸಿನಿಮಾ ಒಳ್ಳೆ ಮೆಸೇಜ್ ಇದೆ. ಇದೇ ಈ ಜೂನ್ ಇಪ್ಪತ್ತನೇ ತಾರೀಕು ರಿಲೀಸ್ ಇದೆ. ಸಬ್ಸ್ಕ್ರೈಬ್ ಕಲಬುರ್ಗಿ ಜನತೆನ ಬೆಳೆಸಿ, ಕಲಬುರ್ಗಿಯಲ್ಲಿ ಒಬ್ಬ ಪ್ರತಿಭೆ ಇದಾರೆ ಅಂತ.
ಸರ್ ಹೇಳ್ರಿ, ಎಲ್ಲೆಲ್ಲಿ ಮಾಡಿದ್ರಿ ಈ ಕಲಬುರಗಿ ಶೂಟಿಂಗ್ ಎಲ್ಲಿ ಮಾಡಿದ್ರಿ?
ಸರ್, ಸಿನಿಮಾ ಬಂದ್ಬಿಟ್ಟು ಎಲ್ಲೂ ಹೊರಗಡೆ ಹೋಗಿಲ್ಲ ಸರ್, ಎಲ್ಲ ಲೋಕಲ್ ಸೂಟೆ. ಕಿಲಾ ಬಂದ್ಬಿಟ್ಟು ಕಿಲಾ ಇದೆ, ಆಮೇಲೆ ಹಟ್ಟಿ ಇದೆ ಸರ್, ಗಂಜ್ ಅಡ್ತಿ ಇದೆ, ಫಿಲ್ಟರ್ ಬೆಡ್ ಇದೆ, ಆಮೇಲೆ ಬೋಸ್ಕಾ ಇದೆ, ಆಮೇಲೆ ನಮ್ದು ಸುಲ್ತಾನ್ಪುರ್ ಸ್ಟೇಷನ್ ಇದೆ. ಪ್ರತಿ ಒಂದು ಕಡೆ ನಮ್ಮ ಕಲಬುರ್ಗಿಯಲ್ಲಿ ಒಳ್ಳೆ ಒಳ್ಳೆ ಲೊಕೇಶನ್ ಇದೆ ಸರ್. ಬೇರೆ ಕಡೆ ಹೋಗುವಂಥ ಅವಕಾಶ ಅವಶ್ಯಕತೆ ನಮಗಿಲ್ಲ. ನಮ್ಮ ಹತ್ರ ಪ್ರತಿಭಾವಂತರು ಇದ್ದಾರೆ, ನಮ್ಮಲ್ಲೂ ಒಳ್ಳೆ ಲೊಕೇಶನ್ ಇದೆ, ಅದು ತೋರಿಸ್ಬಲ್ಲವರು ನಾವು ಅಂತ ಈ ಚಾನಲ್ ಮುಖಾಂತರ ನಿಮ್ಗೆ ಹೇಳ್ತಾ ಇದ್ದೀನಿ. ಸೊ ದಯವಿಟ್ಟು ಎಲ್ಲರೂ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಸರ್. ನನಗೆ ಇವಾಗ ನಾನು ಮುಂಚೆ ಇದೇ ಹುಲಿ ನಾಗೂರವರು ಯೂಟ್ಯೂಬ್ ಚಾನಲಲ್ಲಿ ಕೆಲಸ ಮಾಡ್ತಾ ಇದ್ದೆ. ಆಮೇಲೆ ಕಿಚ್ಚ ಸಾಗರ್ ಅಂತ ಕೆಲವು ನಾನು ಇಲ್ಲೇ ಶಾರ್ಟ್ ಫಿಲ್ಮ್ ಮಾಡ್ತಾ ಮಾಡ್ತಾ ನನಗೆ ಬಿಗ್ ಸಿನಿಮಾ ಎರಡು ಬಂದಿದೆ. ಒಂದು ಬಜರಂಗಿ ಟೂ ಅಲ್ಲಿ ಮಾಡಿದ್ದೀನಿ, ಆಮೇಲೆ ಧೀರ ಸಾಮ್ರಾಟ ಅಂತ ಕೂಡ ಮಾಡಿದ್ದೀನಿ, ಸಪ್ಲಿಮೆಂಟ್ರಿಯಲ್ಲಿ ಮಾಡಿದ್ದೀನಿ. ಹಾಗೆ ಇವಾಗ ನೆಕ್ಸ್ಟ್ ವೀರಪುತ್ರ ಅಂತ ನೆಕ್ಸ್ಟ್ ರಿಲೀಸ್ ಆಗ್ತಾ ಇದೆ ಸರ್, ಅದರಲ್ಲೂ ಮಾಡ್ತಾ ಇದ್ದೀನಿ. ಇನ್ನೊಂದು ಶ್ರೀನಾಗ ಕಿಟ್ಟಿ ಜೊತೆ ಇದೆ ಸರ್, ಅದು ಇವಾಗ ನೆಕ್ಸ್ಟ್ ಪ್ರೊಡ್ಯೂಸರ್ ಸ್ಟಾರ್ಟ್ ಆಗಿರ್ತದೆ ಸರ್, ಅದರಲ್ಲೂ ಹೋಗ್ಬೇಕು ಸರ್. ನನಗೆ ಬೆಳೆಸ್ತಾ ಇರೋದು ಇವರೇ ಸರ್. ನಾನು ಮತ್ತೆ ತಿರ್ಗಿ ಅಲ್ಲಿಗೆ ಹೋಗುವಂತ ನಾನು ಒಂದು ಶಕ್ತಿ ಬಂತು, ಒಂದು ಹುಮ್ಮಸ್ ಬಂತು ಸರ್. ನಾನು ಒಬ್ಬ ಫ್ಯಾಮಿಲಿ ಹುಡುಗ ಅಂದ್ರೂ ನನಗೆ ಒಂದು ಕ್ರೇಜ್ ಇದೆ ಸರ್. ಇವ್ರು ಇವರೆಲ್ಲ ಮಾಡ್ತಾ ಇದಾರೆ, ನನಗೆ ಬೆನ್ ತಟ್ಟಿ ಪುಷ್ ಮಾಡ್ತಾ ಇದಾರೆ ಅಂದ್ರೆ ನಾನು ಹೋಗೋಕೆ ಒಂದು ಕ್ರೇಜ್ ಇದೆ ಸರ್, ಹೋಗ್ತೀನಿ. ಇವರಿಂದ ನನ್ನ ಸಪೋರ್ಟಿಂದ ನಾನು ಬೆಳೀತಾ ಇದ್ದೀನಿ ಸರ್. ಖರ್ಚು ವರ್ಚು ಏನೂ ಇಲ್ಲ ಸರ್. ಪುಷ್ಪ ಅಂದ್ಬಿಟ್ಟು ಒಂದು ಆಟೋ ಚಾಲಕ, ಯಾರು ಬ್ಯಾಕ್ ಬೋನ್ ಇಲ್ಲ, ಅವನಿಗೆ ಏನೂ ಇಲ್ಲ. ಅವನು ಆಟೋ ಸೇವಿಂಗಲ್ಲಿ ಸ್ವಲ್ಪ ಸ್ವಲ್ಪ ಕೂಡಿಟ್ಟು ಅದರ ದುಡ್ಡಿಂದಾನೆ ಅದರಿಂದಾನೇ ಮನೆ ನಡ್ಸ್ಕೊಂಡು, ಮನೆ ಬಾಡಿಗೆ ಕಟ್ಕೊಂಡು, ಸಂಸಾರ ನಡ್ಸ್ಕೊಂಡು, ಮೂರು ಹೆಣ್ಮಕ್ಳಿದ್ದಾರೆ, ಅದೆಲ್ಲ ನೋಡ್ಕೊಂಡು ತಿರ್ಗಾ ಮತ್ತೆ ಇದೊಂದು ಆಸಕ್ತಿ ಅವನಿಗೆ, ನಾನು ಇದೊಂದು ಮಾಡಬೇಕು, ಈ ಥರ ನಾನು ಮಾ ಜನಗಳಿಗೆ ತೋರಿಸ್ಬೇಕು, ನಾನು ಜನಗಳಿಗೆ ಪರಿಚಯ ಆಗಬೇಕು ಅನ್ನೋದು ಒಂದು ಹುಮ್ಮಸ್ ಇದೆಯಲ್ಲ, ಅದಕ್ಕೆ ನಾನು ಹ್ಯಾಟ್ಸಪ್ ಅವನಿಗೆ.
ಅವನ ಕಡೆಯಿಂದ ನಮ್ಮದು ಇದೊಂದು ಟೀಮ್ ಸ್ಟ್ರಾಂಗ್ ಆಗಿದೆ ಅಂತ ನಾನು ಹೇಳಕ್ ಬಯಸ್ತೀನಿ sir. Any time sir, twenty four hours ನಾವು ಎನಿ ಟೈಮ್ ಅವ್ನ ಜೊತೆ ಇರ್ತೀವಿ. ಯಾವುದೇ ಕಷ್ಟಕ್ಕಿರಲಿ ಏನೇ ಇರಲಿ ಪ್ರತಿಯೊಂದಕ್ಕೆ ಇರ್ತೀವಿ. ಅವ್ನು ಯಾವ ಥರ ತನ್ನ ಕಷ್ಟನ ನುಂಗ್ಕೊಂಡು ನೆಗುಮುಖದಿಂದ ನಮ್ಮಲ್ಲಿ ಬಂದ್ಬಿಟ್ಟು ಈ ಥರ ಮಾಡೋಣ ಅಂತ ಹೇಳ್ತಾ ಇದ್ದಾನಲ್ಲ, ಆ ನೆಗುಮುಖನೇ ಅವನಿಗೆ ಸದಾ ನೋಡೋಕೆ ಇಷ್ಟಪಡ್ತೀನಿ. ಒಂದು ಒಂದು ಮಟ್ಟಕ್ಕೆ ಬೆಳೀಲಿ ಅನ್ನೋದೇ ನನ್ನ ಆಸೆ ಅಷ್ಟೇ.
ಒಟ್ಟಾರೆ ಕಲಬುರಗಿ ಜನ.
ಕಲಬುರ್ಗಿ ಜನಕ್ಕೆ ನಾನು ತುಂಬಾ ಬೇಜಾರಿಂದ ವ್ಯಕ್ತಪಡಿಸ್ತೀನಿ ಸರ್. ಏನಕ್ಕಂದ್ರೆ ಕಲಬುರ್ಗಿ ಪ್ರತಿಭೆಗಳನ್ನ ಬಿಟ್ಟು ಬೇರೆ ಪ್ರತಿಭೆಗಳನ್ನ ಲೈಕ್ ಮಾಡ್ತಾರೆ, ಪ್ರತಿಭೆ ಬೇರೆ ಪ್ರತಿಭೆಗಳನ್ನ ಬೆಳೆಸ್ತಾರೆ. ನಮ್ಮ ಕಲಬುರ್ಗಿ ಹುಡುಗರನ್ನ ಚಾನಲ್ನ ನೋಡಿ, ಕಲಬುರ್ಗಿ ಅಂತ ಚಾನಲ್ನ ನೋಡಿ ಅವ್ರು ನೋಡ್ಬಿಟ್ಟು ನಮ್ಮ ಹುಡುಗರಪ್ಪ ಅಂತ ಒಂದು ಲೈಕ್ ಕೊಡಿ, ಒಂದು ಸಬ್ಸ್ಕ್ರೈಬ್ ಮಾಡಿ, ಒಂದು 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 ಶೇರ್ ಮಾಡಿದ್ರೆ ನಮ್ಮ ಕಲಬುರ್ಗಿ ಜನರು ನಿಮ್ಗೆ ಹುಮ್ಮಸ್ ಬರುತ್ತೆ, ಏ ಇನ್ನೂ ಹೆಚ್ಚಿಗೆ ಮಾಡಲ್ಲ ಅಂತ. ಒಂದು ಕಮ್ಮಿ ಈ ಥರ ಮಾಡಬೇಡ, ಈ ಥರ ಮಾಡು. ಈ ನಮ್ಮ ಸಿನಿಮಾ ಇವಾಗ ಇಪ್ಪತ್ತನೇ ತಾರೀಕು ನೋಡಿ ಸರ್, ಇಪ್ಪತ್ತನೇ ತಾರೀಕು ನೋಡ್ಬಿಟ್ಟು ಇದರಲ್ಲಿ ನೀವು ಈ ಥರ ತಪ್ಪು ಮಾಡಿದ್ರ ಅಂತ ಒಂದು ಕಮಿಟ್ ಹಾಕಿ ನಾವು ತಿದ್ಕೋಕೆ ನಾವು ರೆಡಿ ಇದೀವಿ ಸರ್. ಹಾಗೆ ನಮ್ಮ ಕಲಬುರ್ಗಿನ ಬೆಳೆಸಿ ಅನ್ನೋದೇ ನನ್ನ ಆಸೆ, ಮತ್ತೇನೂ ಇಲ್ಲ ಸರ್. ಕಲಬುರ್ಗಿನ ಬೆಳೆಸಿ, ಕರ್ನಾಟಕನ ಬೆಳೆಸಿ, ಕನ್ನಡ ಜನತೆನ ಬೆಳೆಸಿ.
ಎಲ್ರಿಗೂ ನಮಸ್ಕಾರ. ವಿಷಯ ಬಂದು ನಾವೆಲ್ಲ ಕಲಬುರಗಿ ಟೀಮ್ ಅವರು ಎಲ್ಲರೂ ಸೇರ್ಬಿಟ್ಟು ನಾವು ಬಜಾರನ್ನ ಕಿರುಚಿತ್ರ ರೆಡಿ ಮಾಡಿದ್ದೀವಿ. ಆಲ್ರೆಡಿ ಟ್ರೈಲರ್ ಜೂನ್ ಐದನೇ ತಾರೀಕು ಹುಲಿನಾಗೂರು ಯೂಟ್ಯೂಬ್ ಚಾನಲ್ ರಿಲೀಸ್ ಮಾಡೀವಿ. ಇನ್ನೇನು ಎರಡು ದಿವಸದಲ್ಲಿ ಅಂದ್ರೆ ಜೂನ್ ಇಪ್ಪತ್ತನೇ ತಾರೀಕು ನಮ್ದು ಬಜಾರ್ ಸಿನಿಮಾ ರಿಲೀಸ್ ಆಗ್ತದೆ. ಫುಲ್ ಸಿನಿಮಾ ಬಂದು ಸಂಜೆ ಏಳುವರೆಗೆ ಹುಲಿನಾಗೂರು ಯೂಟ್ಯೂಬ್ ಚಾನಲ್ ಆಗ. ಸೊ ದಯವಿಟ್ಟು ಎಲ್ಲರೂ ನೋಡ್ರಿ, ಲೈಕ್ ಮಾಡ್ರಿ. ನಮ್ಮ ಕಲಬುರಗಿ ಭಾಗದವ್ರಿಗೆ, ಕಲಬುರಗಿ ಕಲಾವಿದರಿಗೆ, ಕಲಬುರಗಿ ಭಾಗದಾಗ ಇರುವಂಥ ಕಷ್ಟಪಡ್ತಿರೋಂಥ ನಮ್ಮ ಚಿಕ್ಕ ಪುಟ್ಟ ಪ್ರತಿಭೆಗಳಿಗೆ ನಿಮ್ದೊಂದು ಆಶೀರ್ವಾದ ಮತ್ತು ನಿಮ್ದೊಂದು ಬೆಂಬಲದ ಒಂದು ಸಹಕಾರ, ಸಪೋರ್ಟ್ ಬೇಕಂತ ಕೇಳ್ಕೊತೀನಿ. ಸೊ ಎಲ್ಲರೂ ನೋಡ್ರಿ, ಲೈಕ್ ಮಾಡ್ರಿ, ಸಪೋರ್ಟ್ ಮಾಡ್ರಿ. ಕೇಳ್ಬೋದು.
ಸ್ಟೋರಿ ಏನದ ಅಂತ ಸರ್?
ಸರ್ ಸ್ಟೋರಿ ಬಂದು ಮಾಸ್ ರೌಡಿಸಮ್ ಸ್ಟೋರಿ ಸರ್ ಇದು. ಯಾಕಂದ್ರೆ ನಮ್ಮ ಕಲಬುರಗಿ ಭಾಗದಾಗ ಆರ್ಟಿಸ್ಟ್ಗಳು ಕೊರತೆ ಇರೋದ್ರಿಂದ, ಅಂದ್ರೆ ಫೀಮೇಲ್ ಆರ್ಟಿಸ್ಟ್ಗಳು, ತಾಯಿ ತಂಗಿ ಕ್ಯಾರೆಕ್ಟರ್ ಮತ್ತೆ ಫಾದರ್ ಕ್ಯಾರೆಕ್ಟರ್ ಆರ್ಟಿಸ್ಟ್ಗಳು ಕೊರತೆ ಇರೋದ್ರಿಂದ ನಾವೆಲ್ಲ ಟೀಮ್ ಸೇರ್ಕೊಂಡು, ನಮ್ಮನ್ನೆಲ್ಲ ಹುಡುಗರು ಸೇರ್ಕೊಂಡು ನಾವೇ ಒಂದು ಮಾಡಿರೋಂಥ ಒಂದು ಮಾಸ್ ರೌಡಿಸಮ್ ಸಿನಿಮಾ ಸರ್ ಇದು.
ಆಕಾಶ್ ಇತ್ತಂದ್ರೆ ಬರ್ತದೆ ಹಿಂದಕ್ಕೆ.
ಅದರ ಜನಗಳಿಗೆ ಏನ್ ಮೆಸೇಜ್ ಕೊಡ್ತೀರಿ ಇದ್ರಲ್ಲಿಂದ?
ಏನಿಲ್ಲ.
ಸರ್ ಮೆಸೇಜ್ ಬಂದು ಸರ್ ರೌಡಿಸಮ್ ಆಗಿರೋದ್ರಿಂದ ಮೆಸೇಜ್ ಅಂತ ಜಾಸ್ತಿ ಇದ್ರಲ್ಲಿ ಏನಿಲ್ಲ. ಬಟ್ ಒಂದು ರೀಸನ್ ಏನಂದ್ರೆ ಸರ್, ರೌಡಿಸಮ್ ಯಾರು ಮೆರೀತಿರ್ತಾರೆ ಸರ್, ನಾನೇ ಡಾನು, ನಂದೇ ಹವಾ, ನಾನೇ ಕಿಂಗ್ ಅಂತ ಏನಂತಾರಲ್ಲ, ಅವರೆಲ್ಲ ಮೆರೆದವರೆಲ್ಲ ಹೆಂಗ್ ಬಿದ್ರು ಅನ್ನೋದು. ಅಂದ್ರೆ ಮೆರೆದವ್ರು ಊರಾಗಿರ್ಲಾಗ ಯಾರಾದ್ರೂ ಕೆರೆಗಿರಲ್ಲ ಅಂತ ಸರ್. ಆ ಥರ ಸರ್ ಇದು ಮೆರೆದು ಮೆರೆದು ಲಾಸ್ಟಿಗೆ ಕೊನೆ ಬಿದ್ದಾಗ ಯಾರೋ ಆಗಲ್ಲ ಅನ್ನೋದು ಒಂದು ಮೆಸೇಜ್ ಸರ್ ಇದು.
ಅವ್ರಿಗೋಸ್ಕರ ಇದು ಮಾಡಿದಿರ ಅಂತ.
ಹ್ಮ್.
ಹಾಂ ಸರ್, ಅವ್ರಿಗೋಸ್ಕರ ಅಂತ ಸರ್. ಬಟ್ ನಮ್ಮ ಥಾಟ್ ಬಂದಿದೆ ಸರ್ ಇದೆಲ್ಲ, ಅಂದ್ರೆ ಈ ಥರ ರೌಡಿಸಮ್ ಕೊಡೋಣ ಅಂತ. ರೌಡಿಸಮ್ ಅಂದ್ರೆ ಸರ್ ಈಗ ನಾವು ಪ್ರೊಫೆಷನಲ್ ಆಗಿ ಒಂದು ಸೀನ್ ತೋರಿಸ್ಬೇಕಂದ್ರೆ ಸರ್ ಆಕ್ಟಿಂಗ್ ಬೇಕಾಗುತ್ತೆ ಸರ್. ನಾವ್ಯಾರು ಪ್ರೊಫೆಷನಲ್ ಆಕ್ಟರ್ಸ್ ಅಲ್ಲ ಸರ್, ನಾವು ಕಲಬುರಗಿ ಭಾಗದವರು, ಚಿಕ್ಕ ಪುಟ್ಟ ಯಾವುದೊಂದು ಆಕ್ಟರ್ ಆಕ್ಟಿಂಗ್ ಕ್ಲಾಸ್ ಕಲ್ತವ್ರಲ್ಲ. ನಮ್ಮ ನಮ್ಮಲ್ಲಿ ಇರ್ತಕ್ಕಂಥ ಏನು ಪ್ರಯತ್ನ ಅದ, ನಾವು ಪ್ರಯತ್ನ ಪಡ್ಲತ್ತೀವಿ ಸರ್. ಇದ್ರ ಮುಖಾಂತರ ನಾವು ಏನು ರೌಡಿ ಪ್ರೈಸ್ ರೌಡಿಸಮ್ ಅಂದ್ರೆ ನಮ್ಗೆ ಅಷ್ಟೊಂದು ಆಕ್ಟಿಂಗ್ ಬೇಕಾಗಲ್ಲ ಸರ್. ಜಸ್ಟ್ ಆಕ್ಷನ್ಸ್ ಇರ್ತಾವೆ ಸರ್, ಅಂದ್ರೆ ಹೊಡಿ ಬಡಿ ಓಡಾಡು ಈ ತರ ಸೀನ್ಲಿಂದ ನಾವು ಸ್ವಲ್ಪ ಈಸಿಯಾಗಿ ಅನ್ಕೋಸ್ಕರ ಅದಕ್ಕೆ ಈ ಕಥೆನ ಚೂಸ್ ಮಾಡ್ಕೊಂಡಿವಿ ಸರ್.
ಸರ್ ಹೇಳ್ರಿ,
ಫಿಲಮ್ದು ನೀವು.
ಅಣ್ಣ, ಎಲ್ರಿಗೂ ನಮಸ್ಕಾರ ಅಣ್ಣ. ನನ್ನ ಹೆಸರು ಪುಷ್ಪ ಅಂತ. ನಾ ಇದು ಬಜಾರ್ ಫಿಲಮ್ದು ಕಳ್ಳ ಖಳನಾಯಕಾಗಿ ಆಕ್ಟಿಂಗ್ ಮಾಡೀನಿ. ನಾವು ನಮ್ಮ ಚಿತ್ರ ಎಲ್ಲ ತಂಡದವ್ರ ಕಲ್ತು ಒಂದು ಬಜಾರ್ ಅಂತ ಫಿಲಮ್ ಮಾಡಿದ್ದೀವಿ.
ಆಕಾಶ್ ಇತ್ತೋಡ್ ಬರ್ತದ ಹಿಂದ್ಗಡೆ.
ಇದೇ ಜೂನ್ ಐದು ತಾರೀಕು ಟ್ರೈಲರ್ ಕೂಡ ಬಿಟ್ಟಿದ್ದೀವಿ. ಹಾಗೆ ಈಗ ಇನ್ನೂ ಎರಡು ದಿನದಲ್ಲಿ, ಅಂದರೆ ಜೂನ್ ಇಪ್ಪತ್ತನೇ ತಾರೀಕು ನಮ್ಮ ಬಜಾರ್ ಫಿಲ್ಮ್ ಶಾರ್ಟ್ ಫಿಲಮ್ ರಿಲೀಸ್ ಆಗ್ತದ. ದಯವಿಟ್ಟು ತಾವೆಲ್ಲರೂ ಸಪೋರ್ಟ್ ಮಾಡಿರಿ, ಶೇರ್ ಮಾಡಿರಿ. ಹಾಗೆ ನಿಮ್ಮ ಆಶೀರ್ವಾದ ನಮ್ಮ ಮ್ಯಾಗ ಇರ್ಲಿ ಅಂತ ನಾನು ಕೇಳ್ಕೊತೀನಿ.
ಧನ್ಯವಾದ.